ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ಬಹಳ ವಿಶೇಷವಾಗಿ ಪ್ರತಿಯೊಂದು ರಾಶಿಯವರೆಗೂ ತಿಳಿಸ್ತಾ ಇದ್ದೇನೆ. ಏನು ನಿಮ್ಮ ಮನೋಕಾಮನೆಗಳು ಅಂದರೆ ಅರ್ಥಾತ್ ಕಾಮತ್ರಿಕೋಣಗಳು, ವ್ಯಾಪಾರ ಹಾಗೆ ಸಂಘಾತಿ, ಮದುವೆ, ಇವೆಲ್ಲ ವಿಚಾರಗಳನ್ನು ತಿಳಿಸ್ತಿದ್ದೇನೆ. ದಾಂಪತ್ಯದಲ್ಲಿ ಬರ್ತಕ್ಕಂಥ ಕೊರತೆಗಳು, ಹಾಗೆ ವ್ಯಾಪಾರದಲ್ಲಿ ಬರ್ತಕ್ಕಂಥ ಕೊರತೆಗಳು, ಹಣಕಾಸಿನ ವಿಚಾರದಲ್ಲಿ, ಲಾಭದ ವಿಚಾರದಲ್ಲಿ, ಇವೆಲ್ಲವನ್ನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ತಾ ಇದ್ದಾನೆ. ಅಫ್ಕೋರ್ಸ್ ಇದು ಅಷ್ಟೇ ಸತ್ಯ. ನಿಮಗೆ ಸಿಂಪಲ್ಲಾಗಿ ಕಾಣ್ಬೋದು, ಆದರೆ ಭಾಳ ವಿಶೇಷವಾಗಿರ್ತಕ್ಕಂಥ ಸತ್ಯನೂ ಕೂಡ ಇದೆ. ನಿಗೂಢವಾಗಿರ್ತಕ್ಕಂಥದ್ದನ್ನು ನಿಮ್ಮ ಮುಂದೆ ಕೊಡ್ತಾ ಇದ್ದೇನೆ. ಖಂಡಿತ ನನ್ನ ಅನಾಲಿಸ್ ಪ್ರಕಾರ ಇದು ಅತ್ಯಂತ ಸರಳವಾಗಿ ನಾನು ಅನಾಲಿಸ್ ಮಾಡಿಕೊಟ್ಟಿರ್ತಕ್ಕಂಥದ್ದು. ಈ ದಿನ ಹೇಳ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ನಿಮ್ಮ ಕಾಮತ್ರಿಕೋಣಗಳು ಅಂದರೆ ನಿಮ್ಮ ಕಾಮನೆಗಳು ಈಡೇರಬೇಕು ಅಂದರೆ ಏನು ಮಾಡಬೇಕು, ಹೇಗೆ ನನ್ನ ದಾಂಪತ್ಯದಲ್ಲಿ ನನಗೆ ಶುಭವನ್ನು ತರಬೇಕು, ಹೇಗೆ ವ್ಯಾವಹಾರಿಕವಾಗಿ ಶುಭವನ್ನು ತರಬೇಕು, ಹೇಗೆ ಲಾಭವನ್ನು ನಾನು ನೋಡ್ಕೋಬೇಕು. ಅಫ್ಕೋರ್ಸ್ ಮಿಥುನ ರಾಶಿ ಅಂತ ಬಂದಾಗ ನಿಮಗೆ ನಾನು ಎಲ್ಲ ನನಗೆ ವಿಡಿಯೋಸ್ನ ಮಾಡಿದ್ದೇನೆ, ನೀವೆಲ್ಲ ನೋಡಿದ್ದೀರಾ, ಕಾಲ್ ಮಾಡಿದ್ದೀರಿ. ಮಿಥುನ ರಾಶಿ ಬಂದಾಗ ಖಂಡಿತವಾಗಿ ಒಂದು ಸ್ಥಾನಕ್ಕೆ ಕೊರತೆ ಬರ್ತಕ್ಕಂಥದ್ದು ಇರುತ್ತೆ. ದಾಂಪತ್ಯ ವ್ಯವಹಾರ ಮಸ್ಟ್ ಅಂಡ್ should ಸಮಸ್ಯೆ ಬಂದೇ ಬರ್ತದೆ, ಹೌದಲ್ವೋ? ಕೊರತೆ ಆಗ್ತದೆ, ನೆಲೆ ಕಡಿಮೆ ಆಗ್ತದೆ, ನೆಮ್ಮದಿ ಕಾಮನೆಗಳು ಈಡೇರೋದು ಬಹಳ ಕಷ್ಟದ ಕೆಲಸ. ಅಫ್ಕೋರ್ಸ್ ಮಿಥುನ ರಾಶಿ ಟ್ಯಾಲೆಂಟೆಡ್ ಪರ್ಸನ್ಸ್, ಹಾಗೆ ಮೃದುವಾಗಿ ಸೊಫಿಸ್ಟಿಕೇಟೆಡ್ ಮಾತುಗಾರರು, ಎಲ್ಲವನ್ನೂ ಒಪ್ಕೋಬೋದು ಬುಧನ ಅಧಿಪತ್ಯ ಇದ್ದಾಗ. ಇಲ್ಲಿ ಕಾಮತ್ರಿಕೋಣಗಳನ್ನು ಆಡಳಿತ ಮಾಡ್ತಕ್ಕಂಥದ್ದು ನೋಡಿ ಬಹಳ ವಿಶೇಷವಾಗಿ ಎರಡರ ಸ್ಥಾನ ಚಂದ್ರ, ಏಳರ ಸ್ಥಾನ ಗುರು, 11ರ ಸ್ಥಾನ ಕುಜ. ವಿಭಿನ್ನ ಪಾತ್ರಗಳು ವಿಭಿನ್ನತೆಯನ್ನು ಕೊಡುತ್ತೆ. ಚಂದ್ರ ಕುಜ, ಚಂದ್ರ ಗುರು, ಇವೆಲ್ಲ ಡ್ರೆಡೆಡ್ಲಿ ಎಗನೆಸ್ಟ್ ಪ್ಲಾನೆಟ್ಸ್. ನಿಮಗೆ ಶತ್ರು ಯಾರು? ನಿಮ್ಮ ಮನಸ್ಸೇ ನಿಮ್ಮ ಶತ್ರು, 100% ನಾನು ಹೇಳ್ತಾ ಇದ್ದೇನೆ. ನೀವು ನಾನು ಬೈಕೊಂಡ್ರೂ ಚಿಂತೆ ಇಲ್ಲ. ಚಂದ್ರ ನೀಚ, ಶತ್ರು, ನೀಚ ಅನ್ನೋದಕ್ಕಿಂತ ಶತ್ರು. ಮಿಥುನ ರಾಶಿಯಲ್ಲೂ ಶತ್ರು ಸ್ಥಾನ ಚಂದ್ರ, ಮನಸ್ಸು. ಖಂಡಿತವಾಗಿ ನೋಡಿ, ನಾನು ಹೇಳೋದನ್ನ ಸರಿಯಾಗಿ ಮಾರ್ಗದರ್ಶನವಾಗಿ ತಗೊಳ್ಳಿ. ಪ್ರಿಕಾಷನ್ ನೋಡಿ, ಯಾರು fate of the person will not be changes, ಯಾರು ಕೂಡ ಹಣೆ ಬರವನ್ನು ಬದಲಾಯಿಸೋಕ್ಕೆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ, ಅದು ಅಷ್ಟೇ ಸತ್ಯ. ನನ್ನಲ್ಲಿ ಹೀಗಿದೆ ನ್ಯೂನ್ಯತೆ, ನನ್ನಲ್ಲಿ ಏನು ಬದಲಾವಣೆಗಳನ್ನು ತರ್ಕೋಬೇಕು, ಆ ಬದಲಾವಣೆಗಳಿಂದ ಏನು ಶುಭ ಆಗುತ್ತೆ, that is most important ಅಲ್ವಾ ಸ್ನೇಹಿತರೆ.
ಜ್ಯೋತಿಷ್ಯ ಇರೋದೇ ಸನ್ಮಾರ್ಗಕ್ಕೋಸ್ಕರ. ನನ್ನಲ್ಲಿ ಈ ನ್ಯೂನತೆಗಳಿದೆ, ನಾನು ಈ ರಾಶಿಯಲ್ಲಿ ಹುಟ್ಟಿದ್ದೀನಿ, ನನ್ನಲ್ಲಿ ಏನಿದೆ ಅದನ್ನು ಏನು ಕಡಿಮೆ ಮಾಡ್ಕೋಬೇಕು, ಏನು ವೃದ್ಧಿಯನ್ನು ಮಾಡ್ಕೋಬೇಕು, that is most important. ಬುದ್ಧಿವಂತರಾಗತಕ್ಕಂಥವ್ರು ಬಹಳ ಮುಖ್ಯವಾಗಿ ಈ ವಿಚಾರಗಳನ್ನು ನೋಡ್ತಕ್ಕಂಥದ್ದು ಮಾಡಬೇಕು. ನೋಡಿ ಸ್ನೇಹಿತರೆ, ಮಿಥುನ ರಾಶಿ ವ್ಯಾಪಾರ ವಹಿವಾಟುಗಳು ಕಾಮನೆಗಳು ಈಡೇರಬೇಕು, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಬೇಕು. ಕಾಮ ತ್ರಿಕೋಣಗಳು ಅಂತಲೇ ನಮ್ಮ ಪರಾಶರ ಮುನಿಗಳು 2ರ ಮನೆ, 7ರ ಮನೆ, 11ರ ಮನೆ, ಇವೆಲ್ಲ ಸ್ವಲ್ಪ ಮಟ್ಟಿಗೆ ಮಾರಕಸ್ಥರು, ಮಾರಕರು. ಇವೆಲ್ಲ ಆಸೆಯಿಂದ ಹೋಗ್ತಕ್ಕಂಥದ್ದು. ಆಸೆಯಿಂದ ಹೋದರೆ ಮಾರಕ ಬಂದೇ ಬರುತ್ತೆ. ಸಂಗಾತಿ ಹಿಂದೆ ಸಂಸಾರ, 2ರ ಸ್ಥಾನ ಕುಟುಂಬ, 11 ಲಾಭ, ಇವೆಲ್ಲ ಮಾರಕರಲ್ವಾ? ಸಾವಿಗಿನ್ನ ಘನಘೋರವಾಗಿರ್ತಕ್ಕಂಥ ಕಷ್ಟವನ್ನು ಕೊಡ್ತಕ್ಕಂಥದ್ದು ಇವೇ ಸಹಿತವಾಗಿ. ನಮ್ಮ ಕಾಮನೆಗಳನ್ನು ಈಡೇರಿಸ್ಕೋಬೇಕು ಅಂದರೆ ನಾವು ಹಗಲು ರಾತ್ರಿ ಕಷ್ಟಪಡಲೇಬೇಕು. There is no options. ಸಂಸಾರವನ್ನು ಜಾಗರೂಕರಾಗಿ ಮಾಡಬೇಕು, ಚಂಬರ ಚೆನ್ನಾಗಿಟ್ಕೋಬೇಕು. ನನ್ನ ದಾಂಪತ್ಯದಲ್ಲಿ ನನ್ನ ಗಂಡ ನನ್ನ ಹೆಂಡತಿ ಸುಖವಾಗಿರಬೇಕು, ನನ್ನ ವ್ಯಾಪಾರಗಳು ಚೆನ್ನಾಗಿರಬೇಕು, ಜನಾಕರ್ಷಣೆ ಚೆನ್ನಾಗಿರಬೇಕು, ಲಾಭ ಬರಬೇಕು, ಹಣಕಾಸು ವಹಿವಾಟುಗಳು ಚೆನ್ನಾಗಿರಬೇಕು. There is all R ಕಾಮತ್ರಿಕೋಣ. ಅಂದರೆ ನಮ್ಮ ಕಾಮನೆಗಳು ಚೆನ್ನಾಗಾಗಬೇಕು. It's a very ಪ್ರತಿಯೊಂದು ರಾಶಿಗಳಲ್ಲಿ ನೋಡಬೇಕಾಗಿರ್ತಕ್ಕಂಥ ತತ್ವ. ನಿನ್ನ ಚಂದ್ರ, ನಾನು ಹೇಳಿದೆ ಶತ್ರು ರಾಶಿ, ಅದೇ ಮಿತ್ರ. ಯಾರು ಶತ್ರುರೇ ಅವರನ್ನು ಮಿತ್ರರಾಗಿ ಮಾಡ್ಕೊಳ್ಳೋದೇ ಇವತ್ತಿನ ಒಂದು ಸಂಚಿಕೆ, ಅಂದರೆ ಬರ್ತಕ್ಕಂಥ ಸಂಚಿಕೆಯ ವಿಧಾನ. ಇಲ್ಲಿ ಚಂದ್ರ ನಿಮ್ಮ ಮನಸ್ಥಿತಿ, ಮಿಥುನ ರಾಶಿಯವರ ಮನಸ್ಥಿತಿ is a fluctuating character. ನಾನೆಲ್ಲ ಹೇಳಿದ್ದೇನೆ, ತುಂಬ ಫ್ಲಕ್ಚುಯೇಟಿಂಗ್. ಈಗಿನ ಮನಸ್ಥಿತಿ ಬೆಳಗ್ಗೆ ಇರಲ್ಲ, ಬೆಳಗ್ಗೆ ಇರೋ ಮನಸ್ಥಿತಿ ಸಾಯಂಕಾಲ ಇರಲ್ಲ, ಸಾಯಂಕಾಲ ಇರೋ ಸ್ಥಿತಿ ಮಧ್ಯಾಹ್ನ ಇರೋದಿಲ್ಲ. ನಿಮ್ಮ ಮನಸ್ಸನ್ನು ಆಡಳಿತ ಮಾಡ್ತಕ್ಕಂಥದ್ದು, ಹಣಕಾಸಿನ ವಹಿವಾಟುಗಳು ಸ್ವಲ್ಪ ಟಫ್ ಮಿಥುನ ರಾಶಿಯವ್ರಿಗೆ. ನೀವು ಅನ್ಕೋಬಹುದು ನನ್ನ ಹತ್ರ ಸಖತ್ ಹಣ ಇದೆ ಅಂತ, ಆದರೂ ಉಳಿಯೋದು ಕಷ್ಟ ಆಗ್ತದೆ. ವ್ಯಾಪಾರಗಳು ಸ್ವಲ್ಪ ಬಿದ್ದೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ಲಾಭಗಳು ಕೊರತೆ ಆಗ್ಬೋದು. ಒಬ್ಬೊಬ್ರು ಹೇಳ್ಬೋದು, ಗುರುಗಳೇ ನಾನು ಸೂಪರ್ ಆಗಿದೆ ಬಿಸ್ನೆಸ್ ಅಂತ. ಅಫ್ಕೋರ್ಸ್ ಜಾತಕದಲ್ಲಿ ಸಪ್ತಮ ಏಕಾದಶ ಭಾವಗಳು ಧನ ತ್ರಿಕೋಣಗಳು ಚೆನ್ನಾಗಿದ್ದರೆ ಅಫ್ಕೋರ್ಸ್ ಚೆನ್ನಾಗಿರುತ್ತೆ. ಇನ್ನು most probably 80 to 90% of people suffering from this, ಹೌದಲ್ವೋ? ಖಂಡಾಖಂಡಿತವಾಗಿ ನಾನು ಹೇಳ್ತಕ್ಕಂಥ ಸತ್ಯ. ಯಾರು ಮಿಥುನ ರಾಶಿಯಲ್ಲಿದ್ದರೋ ನಿಮ್ಮ ಮನಸ್ಸೇ ನಿಮಗೆ ಶತ್ರು, ಅಂದರೆ ಚಂದ್ರ ಶತ್ರು. ಚಂದ್ರೋ ಮನಸೋ ಜಾತಾಹ, ನಾನೀಗ ಆಲ್ರೆಡಿ ಹೇಳಿದ್ದೇನೆ. ತಾಯಿಯೇ ಶತ್ರುಗಳು, ಅತ್ತೆಯೇ ಶತ್ರುಗಳಾಗ್ಬೋದು ಅಂತ. ಚಂದ್ರನ ಪಾತ್ರ ಬಹಳ ಮುಖ್ಯತೆ. ನಿಮ್ಮ ನಿಯಂತ್ರಣ ನಿಮ್ಮ ಕೈಯಲ್ಲಿದೆ, ನಿಮ್ಮ ಲಾಭ ನಿಮ್ಮ ಕೈಯಲ್ಲಿದೆ, ನಿಮ್ಮ ಕಾಮನೆಗಳು ನಿಮ್ಮ ಕೈಯಲ್ಲಿದೆ, ಲಾಭ ನಿಮ್ಮ ಕೈಯಲ್ಲಿದೆ. ಯಾಕೆ? ನಿಮ್ಮ ಮನಸ್ಸಲ್ಲಿದೆ ಅಂತ ಅರ್ಥ ಆಯ್ತು ನೋಡಿ. ಎಷ್ಟು ಸಿಂಪಲ್ ಪರಾಶರ ಮುನಿಗಳು ಎಷ್ಟು ನೀಟಾಗಿ ಜ್ಯೋತಿಷ್ಯವನ್ನ ಕೊಟ್ಟಿದ್ದಾರೆ, ಅದರ ಸ್ವಾದವನ್ನು ಎಷ್ಟು ಚೆನ್ನಾಗಿಟ್ಟಿದ್ದಾರೆ ಅನ್ನೋದನ್ನ ನಾವು ನೋಡ್ಬೇಕಾಗ್ತದೆ ಸ್ನೇಹಿತರೆ. ಬಟ್ ಅಸ್ಟ್ರಾಲಜಿ ವಿಭಿನ್ನವಾಗಿರ್ತಕ್ಕಂಥ ಪಾತ್ರಗಳನ್ನು ಕೊಡುತ್ತೆ, ಹೌದಲ್ವೋ? ಸತ್ಯ ಇದು. ವಿಭಿನ್ನವಾಗಿರ್ತಕ್ಕಂಥ ಪಾತ್ರಗಳು, ಯಾರಿಗೂ ಸುಖ ಬರಬೇಕು, ಯಾರಿಗೂ ಕಷ್ಟ ಬರಬೇಕು ಅಂತಕ್ಕಂಥದ್ದೇನಿಲ್ಲ, ಎಲ್ಲರಿಗೂ ಕೂಡ ಬರ್ತಕ್ಕಂಥದ್ದಿರುತ್ತೆ. ಅಧಃಪತನ ಆಗ್ತಕ್ಕಂಥದ್ದಿರುತ್ತೆ. ದುರ್ಮಾರ್ಗಿಗಳಾಗ್ಬೋದು, ಸನ್ಮಾರ್ಗಿಗಳಾಗ್ಬೋದು, ರಾಜರಾಗ್ಬೋದು, ಹಾಗೆ ಸೇವಕನಾಗ್ಬೋದು. What ever kind of ದಶಾಭುಕ್ತಿಗಳ ಕಾಲ ಅಂತ ನೋಡಿದ್ವಿ. ಆದರೆ ಈ ಕಾಮತ್ರಿಕೋಣೆಗಳನ್ನು ಈಡೇರಿಸ್ಕೋಬೇಕು. ಪ್ರತಿಯೊಬ್ಬರಲ್ಲೂ ಆಸೆ ಇದ್ದೇ ಇರುತ್ತಲ್ವಾ? ಈ ಆಸೆ ಆಕಾಂಕ್ಷೆಗಳು ಈಡೇರಬೇಕಾದ್ರೆ ನಮ್ಮ ಮನಸ್ಥಿತಿ ಮಿಥುನ ರಾಶಿಯವರಿಗೆ ಸುಸ್ಥಿರವಾಗಿರಬೇಕು. ಅದಕ್ಕೋಸ್ಕರ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ದುರ್ಗಾರಾಧನೆ, ದುರ್ಗಾ ಮಂತ್ರಗಳು. ಓಂ ದುಂ ದುರ್ಗಾಯೈ ನಮಃ, ಓಂ ದುಂ ದುರ್ಗಾಯೈ ನಮಃ. ಮನಸ್ಥಿತಿ ಚೆನ್ನಾಗಿಟ್ಕೋಬೇಕು. ಹಾಗೆ ಬಹಳ ವಿಶೇಷವಾಗಿ ದೇವಿಯ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗ್ತಕ್ಕಂಥದ್ದು ಬಹಳ ಮುಖ್ಯ. ದೇವಸ್ಥಾನ ಅಂದರೆ ದುರ್ಗಾ ದೇವಸ್ಥಾನಗಳನ್ನು ಭೇಟಿ ಮಾಡಿ, ಕನಗಲ ಪುಷ್ಪವನ್ನು ಅಥವಾ ದಾಸವಾಳವನ್ನು ಪುಷ್ಪವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಮನೋಕಾಮನೆಗಳು ಆಟೋಮೆಟಿಕ್ಕಾಗಿ ಆಗುತ್ತೆ. ಹಾಗೆ ಶಿವನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ವಿಶೇಷವಾಗಿ ನೀವು ಉಮಾಮಹೇಶ್ವರಿಯನ್ನು ಪೂಜೆಯನ್ನು ಮಾಡಿ, ದೇವಸ್ಥಾನವನ್ನು ಭೇಟಿ ಮಾಡಿ, ಮಲ್ಲಿಗೆ ಹಾರ ಅಥವಾ ದಾಸವಾಳದ ಹಾರ ಅಥವಾ ಕನಗಲ ಪುಷ್ಪದ ಹಾರ, ಉಮಾಮಹೇಶ್ವರಿ ಶಿವನನ್ನು ಧ್ಯಾನ ಮಾಡಿದಿಂದಲೂ ಮನೋಕಾಮನೆಗಳು ಈಡೇರ್ತಕ್ಕಂಥಿರುತ್ತೆ ಖಂಡಿತವಾಗಿ. ನೋಡಿ, ಅದಕ್ಕೋಸ್ಕರ ನಾನು ಹೇಳ್ತೀನಿ, ಅಲ್ಲಿ ಜಸ್ಟ್ ಮಿಥುನ ರಾಶಿಯವರಾದರೆ ಕೇವಲ ಶಿವನಿಗೆ ಜಲಾಭಿಷೇಕವನ್ನು ಮಾಡಿ ಅಂತ ಹೇಳ್ತಾ ಇದ್ದೇನೆ. ಹಾಗೆ ಯಾರು ಈ ಮಿಥುನ ರಾಶಿಯಲ್ಲಿದ್ದರೋ ಎರಡು ಮುಖದ ರುದ್ರಾಕ್ಷಿಯನ್ನು ಧಾರಣೆಯನ್ನು ಮಾಡಿಕೊಳ್ಳಿ, ನಿಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥದ್ದಿರ್ತದೆ. ಅಥವಾ ಪರ್ಲ್, ನಿಮ್ಮ ಜಾತಕದ ಪ್ರಕಾರ ನೋಡಿಕೊಂಡು ಪರ್ಲನ್ನು ಹಾಕ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ನಿಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಜಾತಕದ ಪ್ರಕಾರ ಸರಿಯಾಗಿ ನೋಡಿಕೊಂಡು ವಿಶ್ಲೇಷಣೆಯನ್ನು ಮಾಡಿಕೊಂಡು ಮಿಥುನ ರಾಶಿಯವರು ಧಾರಣೆಯನ್ನು ಮಾಡದ್ದೇ ಆದಲ್ಲಿ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲ ಪರಿಹಾರಗಳು ಲಭ್ಯತೆ ಇರ್ತದೆ. ನಿಮ್ಮ ಮನೋಕಾಮನೆಗಳು, ಅರ್ಥಗಳು, ಮತ್ತು ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದಿರುತ್ತೆ. ನಿಮ್ಮ ಮನಸ್ಸು ಸದೃಢತೆ ಆಗ್ತಕ್ಕಂಥದ್ದಿರ್ತದೆ. ಕೇವಲ ಈ ಸಣ್ಣ ಕಾರ್ಯ ನಿಮ್ಮ ಜೀವನವನ್ನು ಬದಲಾವಣೆ ಮಾಡುತ್ತೆ ಅಂದರೆ ಯಾಕೆ ಮಾಡಬಾರ್ದು ನಾವು? ಯಾಕೆ ಮಂತ್ರಗಳನ್ನು ಪಠಣೆ ಮಾಡಬಾರ್ದು? ಯಾಕೆ ಈ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಅನುಸರಣೆ ಮಾಡಬಾರ್ದು? ಯಜ್ಞ ಯಾಗಾದಿಗಳನ್ನು ಮಾಡ್ಬೋದು. ಆ ದೋಷ ಈ ದೋಷ, ಆ ದೋಷ ಈ ದೋಷ, ಪೂಜೆ ಪುನಸ್ಕಾರಗಳಿಂದ ಹೋಗಿ ಹೋಗಿ ಸುಸ್ತಾಗಿದ್ದೀವಲ್ವಾ? ಜಸ್ಟ್ ಸಿಂಪಲ್ ಆಗಿರ್ತಕ್ಕಂಥ ಕಾರ್ಯಗಳನ್ನು ಹೇಳಿದ್ದೇನೆ. ಖಂಡಿತವಾಗಿ ನೀವು ಈ ಕಾರ್ಯಗಳನ್ನು ಮಾಡ್ಕೊಳ್ಳಿ, ನಿಮ್ಮ ಮನೋ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ಳಿ, ನಿಮ್ಮ ಅರ್ಥ ಅಂದರೆ ಕಾಮನೆಗಳನ್ನು ಈಡೇರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಯಾರು ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.